ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್, GNC NATI BRAND YouTube channel ನೋಡ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಸ್ನೇಹಿತರಿಗೂ ನಮಸ್ಕಾರ. ಆತ್ಮೀಯ ರೈತ ಬಾಂಧವರೇ, ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಕ್ಕಂಥ ಎಲ್ಲ ಮಿತ್ರ ವರ್ಗದವರೇ, ನಾವು ನಾಟಿ ಕೋಳಿಗಳನ್ನ ಸಾಕಾಣಿಕೆಯ ಒಂದು ಸಂದರ್ಭದಲ್ಲಿ ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡುವ ಒಂದು ಸಂದರ್ಭವನ್ನ ನಾವು ಎಲ್ಲರೂ ಕೂಡ ನೋಡ್ತಾ ಇದ್ದೀವಿ. ನಾಟಿ ಕೋಳಿಗಳನ್ನು ಹೇಗೆ ಮಾರ್ಕೆಟ್ ಮಾಡಬೇಕು, ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡುವ ಮೊದಲು ಮಾರ್ಕೆಟ್ ಬಗ್ಗೆ ಒಂದ್ ಸ್ವಲ್ಪ ಅರಿವನ್ನ ತಿಳ್ಕೋಬೇಕು. ಎಲ್ಲೆಲ್ಲಿ ನಾವು ಮಾರ್ಕೆಟ್ ಅನ್ನ ಮಾಡಬೇಕು, ಹೇಗೆ ಹೇಗೆಲ್ಲ ಮಾಡಬಹುದು ಎಂಬತಕ್ಕಂಥ ನಿಟ್ಟಿನಲ್ಲಿ ನಮ್ಮ GNC ಹಲವಾರು ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಾವು ನಾಟಿ ಕೋಳಿಗಳನ್ನ ಹೋಟೆಲ್ ಮುಖಾಂತರ ಮತ್ತೆ ಕೆಫೆ ರೆಸ್ಟೋರೆಂಟ್ ಮುಖಾಂತರ, ಚಿಕನ್ ಸೆಂಟರ್ ಮುಖಾಂತರ ಪ್ರತಿನಿತ್ಯ ನಾವು ಮಾರುಕಟ್ಟೆ ಮಾಡುವ ನಿಟ್ಟಿನಲ್ಲಿ ಅವುಗಳನ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀವಿ. ಈ ತರದಲ್ಲಿ ಫ್ರೀ ರೇಂಜ್ ನಲ್ಲಿ ನಾಟಿ ಕೋಳಿಗಳನ್ನ ನೀವು ಸಾಕಾಣಿಕೆ ಮಾಡ್ತಾ ಇದ್ರೆ, ನೀವು ಕೂಡ ನಾಟಿ ಕೋಳಿಗಳನ್ನ ಬೆಳವಣಿಗೆ ಮಾಡಿದ್ರೆ ಅವುಗಳನ್ನ ಮಾರ್ಕೆಟ್ ಅನ್ನ ಹೇಗಪ್ಪ ಮಾಡೋದು ಅಂತ ಅನ್ಕೋತಾ ಇದ್ರೆ ನಮ್ಮ GNC ಅನ್ನ ಕಾಂಟ್ಯಾಕ್ಟ್ ಮಾಡಿ. ನಮ್ಮ GNC ವತಿಯಿಂದ ನಾವು ನಾಟಿ ಕೋಳಿಗಳನ್ನ ಮಾರ್ಕೆಟ್ ಮಾಡ್ತಾ ಇದ್ದೀವಿ. ನಾವು ರೈತರು ನಾಟಿ ಕೋಳಿ ಎಲ್ಲಿ ಸಾಕಿದ್ದಾರೋ ಅಲ್ಲಿ ಭೇಟಿ ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮ GNC ಅನ್ನ ಒಂದು ರೈತ ಉತ್ಪಾದಕ ಕಂಪ್ನಿಯಾಗಿ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ಕೂಡ ನಾಟಿ ಕೋಳಿಗಳನ್ನ ಸಾಕಾಣಿಕೆ ಮಾಡಿದ್ರೆ ನಮ್ಮ GNC ಯೊಂದಿಗೆ ಕೈ ಜೋಡಿಸಿ ನಮ್ಮ GNC ಯನ್ನ ಬೆಳೆಸಿ, ರೈತರನ್ನ ಉಳಿಸಿ ಬೆಳೆಸಿ, ರೈತರನ್ನ ನಾವು ಮತ್ತಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸೋಣ ಮತ್ತೆ ಉತ್ತಮ ಮಾರುಕಟ್ಟೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.